ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಪ್ರಕಾರ ಈಗ ಹೊಸ ಸ್ಯಾಲ್ರಿ ಸ್ಲಿಪ್ ಜನರೇಟ್ ಆಗಿದೆ. ಹಾಗಾಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಸ್ಯಾಲ್ರಿ ಸ್ಲಿಪ್ನಲ್ಲಿ ಏನೆಲ್ಲ ಡೀಟೇಲ್ಗಳಿವೆ, ಬೇಸಿಕ್ ಪೇ ಆಗಲಿ, ಅಲವೆನ್ಸಸ್ಗಳಾಗಲಿ, ಅದರ ಬಗ್ಗೆ ಏನು ಮಾಹಿತಿ ಇದೆ ಅಂತ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಿರ್ಬೋದು. ಸೊ ಪೇ ಸ್ಕೇಲ್ ಬಂದುಬಿಟ್ಟು, ಓಕೆ, ಇಲ್ಲಿ ನೋಡ್ತಿರ್ಬೋದು, ಪೇ ಸ್ಕೇಲ್ ತೊಲ forty nine thousand fifty rupees pay scale ಇದೆ. ಸೊ ಪೇ ಸ್ಕೇಲ್ ಬಂದುಬಿಟ್ಟು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐದುನೂರು ವೇತನ ಶ್ರೇಣಿಯಲ್ಲಿ ಬರುವ ಈ ಒಂದು ಸ್ಯಾಲ್ರಿಗೆ ಇವರಿಗೆ ಬೇಸಿಕ್ ಬಂದುಬಿಟ್ಟು ಎಪ್ಪತ್ತೆಂಟು ಸಾವಿರ ರೂಪಾಯಿ ಬೇಸಿಕ್ ಆಗಿದೆ. ಇವರ ಬೇಸಿಕ್ ಪೇ ಬಂದುಬಿಟ್ಟು ಎಪ್ಪತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಇದಕ್ಕೆ ಸರ್ಕಾರದಿಂದ ಆದೇಶದಲ್ಲಿರುವಂತಹ ಅಲವೆನ್ಸಸ್ಗಳ ಪ್ರಕಾರ ಡಿ ಎ ಬಂದುಬಿಟ್ಟು ಆರು ಸಾವಿರದ ಆರುನೂರ ಮೂವತ್ತು, ಅದರ ಅರ್ಥ eight point five percent D A. H R A as per A B C ವಲಯ ಪ್ರಕಾರ ಐದು ಸಾವಿರದ ಎಂಟುನೂರ ಎಪ್ ಐವತ್ತು ರೂಪಾಯಿ, ಮೆಡಿಕಲ್ ಐದುನೂರು, ಮತ್ತೊಂದು hundred rupees P P. Total ಆಗಿ ಗ್ರಾಸ್ ಸ್ಯಾಲ್ರಿ ಬಂದುಬಿಟ್ಟು ತೊಂಬತ್ತೊಂದು ಸಾವಿರದ ಎಂಬತ್ತು ರೂಪಾಯಿ ಆಗಿದೆ. ಇದು ಸ್ಲಿಪ್ ಬಂದುಬಿಟ್ಟು ಒಬ್ಬ ಸರ್ಕಾರಿ ನೌಕರರ ಒಂದು ಪೇ ಸ್ಲಿಪ್ ಆಗಿರುತ್ತೆ. ಸೊ ಇದರಲ್ಲಿ ಎಲ್ಲ ಡೀಟೇಲನ್ನು ಕೊಟ್ಟಿದ್ದಾರೆ ನೋಡ್ರಿ, ಅವರು ಅವ್ರದ್ದು ಡಿಡಕ್ಷನ್ ಆಗಲಿ, ಎಲ್ಲ ಇನ್ಫಾರ್ಮೇಷನನ್ನು. ಸೊ ಹಾಗಾಗಿ ಈಗ ನೀವು ಕೂಡ ನಿಮ್ಮ ನಿಮ್ಮ ಪೇ ಸ್ಲಿಪ್ನಲ್ಲಿ ನಿಮ್ಮ ವೇತನ ಶ್ರೇಣಿಯ ಪ್ರಕಾರ ಎಷ್ಟು ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.